ಮತ್ತೆ ಗುಡುಗಿದ ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ್. ಯಾಕೋ ಒಂದು ತಿಂಗಳಾತ ಗಾಯಬಾಗಿದ್ರಿ ವ್ಯಕ್ತಿ, ಮತ್ತೆ ಪ್ರತ್ಯಕ್ಷ ಆಗ್ಯಾನೀಗ. ಪ್ರತ್ಯಕ್ಷ ಆದ ತಕ್ಷಣ ಮತ್ತೆ ಚಾಲು, ಯಡಿಯೂರಪ್ಪ ಹಟಾವ್, ವಿಜಯೇಂದ್ರ ಹಟಾವ್. ಅಲ್ಲಿವರೆಗೆ ಬಿಜೆಪಿ ಇಲ್ಲಿ ಕರ್ನಾಟಕದಲ್ಲಿ ಸುಧಾರಣೆ ಆಗುವುದಿಲ್ಲ, ಅವ್ರನ್ನ ಮುಕ್ತ ಮಾಡ್ರಿ, ಮಾತ್ರ ಕರ್ನಾಟಕದಲ್ಲಿ ಸುಧಾರಣೆ. ಹಂಗಾರೆ ಬಿಜೆಪಿ ಹೆಂಗೈತ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತ ನಾವು ಕೇಳಿದಾಗ ಏನು ಹೇಳ್ತಾರೆ ಗೊತ್ತೈತನ್ರಿ? ಬತ್ ಯತ್ನಾಳ್ ಅವ್ರ, ಬಿಜೆಪಿ ಈಗ ICUದಾಗ ಐತಿ. ಮೊನ್ನೆ ರಾಘವೇಂದ್ರ ಮಗನ ಮದುವೆಯಾಗ ನೋಡ್ರಿಲ್ಲ ಹೆಂಗೈತಿ ಮಿಲಾಪಿ ಇವ್ರದ. ಇವರೆಲ್ಲ ಒಳಗಿಂದ ಒಳಗೆ ಗೆಚ್ಚ ಗಿಲಿಗಿಲಿ ಮಾಡ್ತಾರ, ಹೊರಗೆ ಬಂದು ಮತ್ತೆ ಆರೋಪ ಪ್ರತ್ಯಾರೋಪ ಮಾಡ್ತಾರ. ಹೆಂಗೆ ನಂಬುದು ಇವ್ರನ್ನ? ಅದರ ಸಲುವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತೆ ಪ್ರತ್ಯಕ್ಷ ಆಗ್ಯಾನ್ರಿ. ಪ್ರತ್ಯಕ್ಷ ಆಗಿ ಮತ್ತೆ ಹಿಗ್ಗ ಮುಗ್ಗ ತರಾಟೆ, ಮತ್ತು ಅದ್ರಾಗ ಒಂದು ನಾಲ್ಕು ಅಕ್ಕಿ ಕಾಳು ಬೇಕರಿ ಮುಸಲ್ಮಾನರಿಗೆ ಬೇಯೋದು, ಅದು ಬೇಯಲಿಲ್ಲ ಅಂದ್ರೆ ಪಚನ ಆಗೋದಿಲ್ಲ. ಅಲ್ಲಿಯೂ ಒಂದು ಮತ್ತೊಂದು ಟೊಂಕ ಮಾತನ್ನು ಮಾತನಾಡಿದಂಥ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಯಾವಾಗ ಬಿಜೆಪಿದಿಂದ ಹೊರಗೆ ಹಾಕ್ಯಾರ, ಈಗ ಹೊಳೆಯಾಗಿಂದ ಮೀನಾ ತೆಗೆದು ಹೊರಗೆ ಹೋಗದಂಗೆ ವಿಲಿ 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 ಒದ್ದಾಡಕತ್ತಾನ. ಎಲ್ಲಿಯೂ ಸ್ಥಾನ ಸಿಗೋದಿಲ್ಲ. ಪರ್ಯಾಯ ವ್ಯವಸ್ಥೆ ಮಾಡಿ ಮೂರನೇ ಶಕ್ತಿ ತಯಾರು ಮಾಡ್ತಾನಂತೇಳಿ ಘೋಷಣೆ ಮಾಡಿದಾಗ, ಆದರೂ ಸಹಿತ ಈ ಹಿಂದಕಲೆ ಮೂರನೇ ಶಕ್ತಿ ಮಾಡಿದವರು ಬುಕ್ ಪುಡಿಯಾಗಿ ದಿಕ್ಕು ದಿವಾಳಿಯಾಗಿ ಹೋಗ್ಯಾರ. ರಾಜ್ಯ ರಾಜಕಾರಣ ಪ್ರಾದೇಶಿಕ ಪಕ್ಷ ಸಹಿತ ಮನಸೋತು ಈಗ JDS ರಾಷ್ಟ್ರೀಯ ಪಕ್ಷ ಜೊತೆ ಶಾಮೀಲಾಗೈತಿ. ಕುಮಾರಸ್ವಾಮಿ ಮಂತ್ರಿ ಆಗಿದ್ದ ಹೆಂಗೆ ಶಾಮೀಲ್ ಆದ್ಮೇಲರ್ಲ? ಇದನ್ನೆಲ್ಲ ವಿಚಾರ ಮಾಡ್ಕೋತ ಈಗ ಬಸನಗೌಡ ಪಾಟೀಲ್ ಯತ್ನಾಳ್, ಇನ್ನು ನನ್ನ ರಾಜಕೀಯ ಸರ್ವನಾಶ, ನನಗೆ ಯಾವುದೇ ವೇದಿಕೆ ಇಲ್ಲ, ಹಿಂದುತ್ವದ ಅಲೆ ಮೇಲೆ ಹೊಂಟಿದ್ನಿ, ಆದರೂ ಕೆಲವ್ರು ಬೆನ್ನ ಐತ್ರಿ, ಕೆಲವ್ರು ಬೆನ್ನ ಹತ್ತುವಾರ. ನನ್ನ ಜೊತೆ ಇದ್ದವ್ರು ಶಾಸಕರು, ಮಾಜಿ ಶಾಸಕರು ಚದರಿ ಹೋದ್ರು. ಅವ್ರು ಅಮಿತ್ ಶಾನ್ ಜೊತೆ ಗುಪ್ತ ಗುಪ್ತ ಮಾತಾಡ್ರ, ಅಮಿತ್ ಶಾ ಅವರಿಗೆ ಶಬ್ಬಾಷ್ಗಿರಿ ಕೊಟ್ಟ, ಇನ್ನು ಅವ್ರು ಇನ್ನು ಮುಂದೆ ಲೀಡರ್ ಆಗ ಅವ್ರು ಮತ್ತು ನನ್ನ ಯಾವ ಪರಿಸ್ಥಿತಿಗೆ ತಂದು ಬಿಟ್ಟರು, ತಗೊಂಡು ಹೋಗಿ ಬಾವಿ ತಕ ಕರ್ಕೊಂಡು ಹೋಗಿ ನುಗ್ಗಿಸಿ ಬಂದರು. ಇನ್ನು ಬಸನಗೌಡ ಪಾಟೀಲ್ ಯತ್ನಾಳದ ಬಿಜಾಪುರದಾಗೂ ಜೀರೋ, ರಾಜ್ಯದಾಗೂ ಜೀರೋ, ಒದರ್ಯಾಡಾಕ ಜೀರೋ. ಆವಾಜ್ ನೋಡಿದ್ರೆ ಎಲ್ಲಿ ನೋಡಿದ್ರೆ ಬೇಯೋದು. ಯಾರನ್ನ ಬೇಯ್ದಿಲ್ಲ ಬಸನಗೌಡ ಪಾಟೀಲ್? ಸ್ವಾಮಿಗಳ್ನು ಬೇಯ್ದರು, ಮೌಲಾನಾಗಳ್ನು ಬೇಯ್ದರು, ಎಲ್ಲ ಜನರನ್ನ ಬೇಯ್ದರು. ನಾನು ಒಬ್ಬ ಸಾಚ, ನಾನೇ ಒಬ್ಬ ಪರಮಾಧಿಕಾರ, ನಾವೊಬ್ಬ ಸ್ವಚ್ಛ ದಕ್ಷ. ಆದರೆ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷ ಯಾವಾಗ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಮಾಡಿದರು, ಅಲ್ಲೇ ಪೊಂಗಿ ಪೊಯ್ ಅಂತು. ಹಂಗಾದ್ರೆ ಬಸನಗೌಡ ಪಾಟೀಲ್ ಮಾತಾಡಿದ್ದ ವಿಡಿಯೋ ಐತಿ, ತೋರಿಸಲ್ರಿ ಏನೇನು ಬೇದಿದ್ದು. ಮತ್ತೆ ತಿಂಗಳಾಗಿತ್ತು ಗಾಯಬಾಗಿತ್ತು, ಮತ್ತೆ ಬಂದು ಚಾಲೂ ಆಗೈತ್ರಿ. ಆ ವಿಡಿಯೋ ಹಾಕ್ತೇನೆ ನೋಡ್ರಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ನೋಡ್ರಿ, Number 1 News kannada. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ಫೇಸ್ಬುಕ್ ಫಾಲೋ ಮಾಡ್ಕೊತ ಹೋಗ್ರಿ. ನನ್ನ ಆತ್ಮೀಯ ಗೆಳೆಯರೇ, ಪ್ರೇಕ್ಷಕರೇ, ಅಭಿಮಾನಿಗಳೇ, ನಮಸ್ಕಾರ.
ನೋಡಿ, ಅಸಮಾಧಾನ ತುಂಬಿ ತುಳುಕ್ತಾ ಇದೆ.
ಈಗ ಯಾಕೋ ಸ್ವಲ್ಪ ಕಡೆ ತರ್ದಾರೆ. ಈಗ ICU ಒಳಗಿದೆ ಕರ್ನಾಟಕ ಬಿಜೆಪಿ. ಏನು ಸಂಘಟನೆ ಇಲ್ಲ. ಒಂದು ಹೋರಾಟ ಮಾಡಿದ್ರೆ 10-15 ಜನ ಸೇರೋದಿಲ್ಲ. ಕಾರಣ ಏನಂದ್ರೆ ರಾಜ್ಯದ ನಾಯಕತ್ವ ಸರಿ ಇಲ್ಲ. ಇವತ್ತು ಕುಮಾರಸ್ವಾಮಿ ಅವ್ರ ಜೊತೆಗೂನು ಹೊಂದಾಣಿಕೆ ಇಲ್ಲ. ಅವ್ರು ನಮ್ಮ ಮಿತ್ರ ಪಕ್ಷ ಇದ್ರು ಸಹ ಅವ್ರನ್ನ ವಿಶ್ವಾಸ ತಗೋಲಾರ್ದನೆ ಇವರೇ ಒಂದೇನೋ ಮಾಡ್ತಾರೆ. ಈ ರೀತಿ ಇದ್ದಾಗ ಇದು ನನಗನ್ನಿಸ್ತದೆ, ಗೃಹ ಮಂತ್ರಿ ಅಮಿತ್ ಶಾ ಅವರು ಮಾತ್ರ ಎಲ್ಲಾನು ತಿಳ್ಕೋಬೇಕು.
ಮೈಕ್ ಬಂದ್ ಮಾಡ್ರಿ.
ಯಡಿಯೂರಪ್ಪ ಕುಟುಂಬ ಬಗ್ಗೆ ಅವ್ರದ್ದು ಏನು ಈಗ ಅಸ್ತಿತ್ವ ಉಳಿದೇ ಇಲ್ಲ ಅಂತ ತಿಳ್ಕೋಬೇಕು.
ಮೈಕ್ ಬಂದ್ ಮಾಡ್ಸ್ರಿ, ಮೈಕ್ ಬಂದ್ ಮಾಡ್ಸ್ರಿ,
ಇನ್ನಾನು ಯಡಿಯೂರಪ್ಪಾಜಿ ಯಡಿಯೂರಪ್ಪಾಜಿ ಅಂದ್ರೆ ಕರ್ನಾಟಕದಲ್ಲಿ ಬಿಜೆಪಿಗೆ ಬಹಳ ಹೀನಾಯವಾಗಿ ಸೋಲಾಗ್ತದೆ.
ಮೈಕ್ ಬಂದ್ ಮಾಡ್ಸ್ರಿ, ಓಡ್ಸ ಪ್ಲೀಸ್.
ಸರ್, ಸಿದ್ದೇಶ್ವರ ಅವರು ಈಗೆಲ್ಲ ಏನು ಸಭೆ ಮಾಡಿದ್ರು, ಸಭೆಯಲ್ಲಿ ಕೂಡ ಅವರು ಕೂಡ ಇನ್ನೂವರೆಗೂ ಪಟ್ಟು ಹಿಡಿದ್ರು, ವಿಜೇಂದ್ರ ಬದಲಾವಣೆ ಆಗಲೇಬೇಕು, ಆ ತನಕ ಮಾತಾಡೋದು ಅಂತ ಹೇಳಿ. ಆದ್ರೆ ಇದ್ರ ಬಗ್ಗೆ ನಿಮಗೆ ಏನಾದ್ರು ಸಂಪರ್ಕ ಮಾಡಿದ್ರೆ ನಿಮ್ಗೂ ಸಂಪರ್ಕ?
ಇಲ್ಲ, ಹಂಗೇನು ಪಟ್ಟ ನೋಡ್ರಿ ಅವ್ರು, ಇದು ಎಲ್ಲಾರ್ದು ಬರೇ ಸಿದ್ದೇಶ್ವರದಲ್ಲ. ನೀವೇನು ಅಂತ ಹೇಳ್ತಿರಲ್ಲ, ಅದು ಯಾರು ತಟಸ್ಥ ಬೇಡಿಕೆನೂ ಸಹ ವಿಜೇಂದ್ರ ಬದಲಾವಣೆ ಮಾಡಬೇಕು, ಯಡಿಯೂರಪ್ಪ ಕುಟುಂಬದಿಂದ ಬಿಜೆಪಿ ಮುಕ್ತ ಮಾಡಬೇಕು ಅನ್ನೋದೇ ಇದೆ. ನಮ್ಮ ಬೇಡಿಕೆನೂ ಅದೇ ಇತ್ತು. ಈಗ ಸಿದ್ದೇಶ್ ಅವ್ರದ್ದು, ನಮ್ಮ ರಮೇಶ್ ಜಾರಕಿಹೊಳಿ ಅವರು, ಕುಮಾರ್ ಬಂಗಾರಪ್ಪನವರು, ಅರವಿಂದ್ ಲಿಂಬಾವಳಿ ಅವ್ರದ್ದೆಲ್ಲ ಬೇಡಿಕೆ ವಿಜೇಂದ್ರ ಹಠಾವ್ ಅಂದ್ರೆ ಪಾರ್ಟಿ ಉದ್ಧಾರ ಆಗ್ತದೆ. ಯಾಕಂದ್ರೆ ಭ್ರಷ್ಟ ಕುಟುಂಬದಿಂದ ಭಾರತೀಯ ಜನತಾ ಪಾರ್ಟಿ ಮುಕ್ತ ಆಗ್ಬೇಕು. ಇವತ್ತು ನೋಡ್ಲಾಕತ್ತೀರಿ, ಮೊನ್ನೆ ಅವ್ರ ಲಗ್ನದಾಗ DK Shivakumar Siddaramaiah ಎಷ್ಟು ಆತ್ಮೀಯತೆ ಇತ್ತು. ಜಮೀರ್ ಅಹಮದ್ ಖಾನ್ ಕಾರ್ಯಕರ್ತರು ಹಿಂದುತ್ವ ಸಲುವಾಗಿ ಇಲ್ಲಿ ಪ್ರಾಣ ಕಳ್ಕೊತಾರೆ. ಅವ್ರ ಮೇಲೆ ಸಿಕ್ಕಾಪಟ್ಟೆ ಕೇಸ್ ಹಾಕಲಕತ್ತಾರೆ. ದಿನಾಲು ದಿನಾಲು ಕರ್ನಾಟಕದಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ಗುಂಡಾ ಆಕ್ಟ್ ಹಾಕ್ತೀನಿ, ರೌಡಿ ಆಕ್ಟ್ ಹಾಕ್ತೀನಿ ಅಂತ ಪೊಲೀಸರು ನೋಟಿಸ್ ಕೊಡ್ಲಾಕತ್ತಾರೆ. ಇವರು DK Shivakumar, Siddaramaiah, Zameer Ahmed Khan ನೋಡ ಸರಸ ಸಲ ಮಾಡ್ತಾರೆ. ಇದು ಏನು ಕಾರ್ಯಕರ್ತರಿಗೆ ಏನ್ ಸಂದೇಶ ಕೊಡೋರು ಅದಾರ? ಎಷ್ಟು ಆತ್ಮೀಯತೆ ಇದ್ರ ಅಂದ್ರ ನೀವು DK Shivakumar ಪಾರ್ಟಿಗೆ ಸೇರ್ರಿ, ಬಿಜೆಪಿ ಹೊರಗೆ ಹೋಗ್ಬಿಡಿ, ಹಿಂದೂ ಕಾರ್ಯಕರ್ತರನ್ನ ಬಲಿ ತಗೋಬೇಡ್ರಿ. ನೀವೆಲ್ಲರೂ ಅವ್ರ ಜೋಡ ಆತ್ಮೀಯತೆ ಐತಿ, ಅವ್ರ ಲಗ್ನದಾಗ ನೀವು ಹಲಕಿಸುದು, ನಿಮ್ ಲಗ್ನದಾಗ ಅವ್ರ ಮುಂದೆ ಹಲಕಿಸುದು. ನೋಡಿ, ಅಸಮಾಧಾನ ತುಂಬಿ ತುಳುಕ್ತಾ ಇದೆ. ಈಗ ಯಾಕೋ ಸ್ವಲ್ಪ ಕಡೆ ತರ್ದಾರೆ. ಈಗ ICU ಒಳಗಿದೆ ಕರ್ನಾಟಕ ಬಿಜೆಪಿ. ಏನು ಸಂಘಟನೆ ಇಲ್ಲ. ಒಂದು ಹೋರಾಟ ಮಾಡಿದ್ರೆ 10-15 ಜನ ಸೇರೋದಿಲ್ಲ. ಕಾರಣ ಏನಂದ್ರೆ ರಾಜ್ಯದ ನಾಯಕತ್ವ ಸರಿ ಇಲ್ಲ. ಇವತ್ತು ಕುಮಾರಸ್ವಾಮಿ ಅವ್ರ ಜೊತೆಗೂನು ಹೊಂದಾಣಿಕೆ ಇಲ್ಲ. ಅವ್ರು ನಮ್ಮ ಮಿತ್ರ ಪಕ್ಷ ಇದ್ರು ಸಹ ಅವ್ರನ್ನ ವಿಶ್ವಾಸ ತಗೋಲಾರ್ದನೆ ಇವರೇ ಒಂದೇನೋ ಮಾಡ್ತಾರೆ. ಈ ರೀತಿ ಇದ್ದಾಗ ಇದು ನನಗನ್ನಿಸ್ತದೆ, ಗೃಹ ಮಂತ್ರಿ ಅಮಿತ್ ಶಾ ಅವರು ಮಾತ್ರ ಎಲ್ಲಾನು ತಿಳ್ಕೋಬೇಕು.
ಮೈಕ್ ಬಂದ್ ಮಾಡ್ಸ್ರಿ,
ಯಡಿಯೂರಪ್ಪ ಕುಟುಂಬ ಬಗ್ಗೆ ಅವ್ರದ್ದು ಏನು ಈಗ ಅಸ್ತಿತ್ವ ಉಳಿದೇ ಇಲ್ಲ ಅಂತ ತಿಳ್ಕೋಬೇಕು.
ಮೈಕ್ ಬಂದ್ ಮಾಡ್ಸ್ರಿ, ಮೈಕ್ ಬಂದ್ ಮಾಡ್ಸ್ರಿ,
ಇನ್ನಾನು ಯಡಿಯೂರಪ್ಪಾಜಿ ಯಡಿಯೂರಪ್ಪಾಜಿ ಅಂದ್ರೆ ಕರ್ನಾಟಕದಲ್ಲಿ ಬಿಜೆಪಿಗೆ ಬಹಳ ಹೀನಾಯವಾಗಿ ಸೋಲಾಗ್ತದೆ.
ಮೈಕ್ ಬಂದ್ ಮಾಡ್ಸ್ರಿ, ಓಡ್ಸ ಪ್ಲೀಸ್.